Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ತಾಂಡವ್ ಕೋಪದಿಂದ ಮನೆಗೆ ಬಂದು ಬೈಯಲು ಶುರು ಮಾಡ್ತಾನೆ. ಇದೇನಾ ನೀನು ಮಕ್ಕಳಿಗೆ ಕೆಟ್ಟ ಬುದ್ಧಿ ಕಲಿಸ್ಕೊಟ್ಟಿರೋದು, ನಿನ್ನಿಂದ ನನ್ನ ಮಕ್ಕಳು ಹಾಳಾಗ್ತಾ ಇದ್ದಾರೆ ಅಂತ ಅಂದಿದ್ದಕ್ಕೆ ಗುಂಡಣ್ಣ ತನ್ವಿ ಇಬ್ಬರು ಇಲ್ಲ ಎಲ್ಲ ನಿಮ್ಮಿಂದನೇ ಅಪ್ಪ ಆಗ್ತಾ ಇರೋದು, ನೀವಿಬ್ಬರು ದೂರ ಆಗಿದ್ದಕ್ಕೆ ಅಪ್ಪ ನೀವಿಬ್ಬರು ದೂರ ಆಗಬೇಡಿ ನೋಡಿ, ನಿಮ್ಮಿಂದ ನಿಮಗೆ ಕಾಲೇಜಿನಲ್ಲಿ ಸ್ಕೂಲಲ್ಲೆಲ್ಲ ಗೇಲಿ ಮಾಡ್ತಾರೆ, ನಿಮ್ಮ ಅಪ್ಪ ಅಮ್ಮ ದೂರ ಆಗಿದ್ದಾರೆ, ನಿಮ್ಮ ಅಪ್ಪನಿಗೆ ಬೇರೆಯವರಿದ್ದಾರೆ, ಅಪ್ಪ ನೀನು ಆ ಆಂಟಿನ ಬಿಟ್ಬಿಡು, ಶ್ರೇಷ್ಠ ಆಂಟಿ ಒಳ್ಳೆಯವರಲ್ಲ, ಅವರು ಕೆಟ್ಟವರು ಅಂತ ಹೇಳಿದ ತಕ್ಷಣ ತಾಂಡವ್ಗೆ ತುಂಬ ಕೋಪ ಬರುತ್ತೆ. ಏನೋ ಇಷ್ಟೆಲ್ಲ ಮಾತಾಡ್ತೀಯ ನೀನು ಅಂತ ಹೇಳಿ ಗುಂಡಣ್ಣನಿಗೆ ಹೊಡೆಯಲು ಹೋದಾಗ ಭಾಗ್ಯ ಬಂದು ಅವರ ಕೈ ಹಿಡಿದುಕೊಳ್ಳುತ್ತಾಳೆ. ಯಾಕೆ ನೀವು ಅವನಿಗೆ ಹೊಡೆಯಲು ಹೋಗಿದ್ದು ಅಂತ ಹೇಳಿ ವಿಚಾರಿಸ್ತಾಳೆ. ಮುಂದೆ ತಾಂಡವ್ ಏನು ಮಾಡ್ತಾನೆ, ಮಕ್ಕಳಿಗೆ ಬೈದು ಮನೆಯಿಂದ ಆಚೆ ಹೋಗಬಹುದು. ಭಾಗ್ಯ ತನ್ನ ಬದುಕನ್ನು ಮಕ್ಕಳನ್ನು ಹೇಗೆ ನೋಡಿಕೊಳ್ಳುತ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.